ಹಲೋ ವೀಕ್ಷಕರೇ ಮತ್ತು ನನ್ನ ಸ್ನೇಹಿತರೇ, ನಮಸ್ಕಾರ. ಸೊ ನನ್ನ ವೀಡಿಯೋಗಳು ನೋಡಿದಿರ, ಡೇ 1 ಟ್ರಿಪ್ಪಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ. ಸಂಗಮ ಹೋಗಿದ್ರಿ, ಅದಾದಮೇಲೆ ಗಗನಚುಕ್ಕಿ, ಭರಚುಕ್ಕಿ, ಅದಾದಮೇಲೆ ಅಲ್ಲಿಂದ ಆನ್ the way ಬರೋವಾಗ ಸೆಂಟ್ರಲ್ಲಿ ಮುತ್ತತ್ತಿ ಕೂಡ ವೀಡಿಯೋ ಮಾಡಿದ್ದೆ. ಸಂಗಮ, ಮುತ್ತತ್ತಿ, ಗಗನಚುಕ್ಕಿ, ಭರಚುಕ್ಕಿ, ಅದು ಡೇ 1. ಅದಾದಮೇಲೆ ತಲಕಾಡಿಗೆ ಬಂದು ಹಾಲ್ಟಾಗಿ ಡೇ 2 ಅಲ್ಲಿ ತಲಕಾಡು ಎಲ್ಲ ಪಂಚಲಿಂಗೇಶ್ವರ ದರ್ಶನ ಮಾಡಿ, ಅದಾದಮೇಲೆ ಅಲ್ಲಿಂದ ಹೊರಟಿದ್ದು ನಾವು ಸೋಮನಾಥಪುರ ಟೆಂಪಲ್ ಆನ್ the way. ಅದಾದಮೇಲೆ ನಂಜನಗೂಡು. ಈಗ ನೀವು ನೋಡ್ತಿರೋ ವಿಡಿಯೋ ನಾವು ನಂಜನಗೂಡಿಗೆ ಅಲ್ಲಿಂದ ಹೊರಟಿದ್ದು. ಸೋಮನಾಥಪುರ ಮುಗಿಸ್ಕೊಂಡು ಆನ್ the way T Narasipura ಹತ್ರ ನಂಜನಗೂಡು. ಇದು ನಂಜನಗೂಡು ಪಾರ್ಕಿಂಗ್ ನೀವು ನೋಡ್ತಿರೋದು. ಬಂದು ಸೀದಾ ಪಾರ್ಕ್ ಮಾಡಿ, ಗಾಡಿ ತುಂಬ ರಶ್ ಇತ್ತು. ಯಾಕಂದರೆ ಈಗ ಗೊತ್ತಲ್ಲ ಎಲ್ಲರಿಗೂ, ಶಬರಿಮಲೆಗೆ ಹೋದವರೆಲ್ಲ ಬರೋವಾಗ ರಿಟರ್ನ್ ಅಲ್ಲೇ ಬರ್ತಾರೆ. ಬಂದಾಗ ಅಲ್ಲಿ ಮಾಲೆ ತೆಗೆಯೋದಕ್ಕೆ ಬಟ್ಟೆ ಎಲ್ಲ ನಿಮಗೆ ಕಪಿಲಾ ನದಿಯಲ್ಲಿ ಮುಳುಗೆದ್ದು ಬಟ್ಟೆ ಎಲ್ಲ ಅಲ್ಲೇ ಬಿಟ್ಟು ಹೋಗ್ತಾರೆ. ಸೊ ಇದು ಸೀಸನ್ ಈಗ. ಸೊ ತುಂಬ ಕ್ರೌಡ್ ಇತ್ತು, ಪಾರ್ಕಿಂಗ್ ಅಂತೂ ಫುಲ್ ಆಗಿದ್ವು ಎಲ್ಲ. ಹಾಗೆ ಎಲ್ಲೋ ಒಂದು ಮೂಲೆ ಎಂಟ್ರಿಯಲ್ಲಿ ಪಾರ್ಕಿಂಗ್ ಸಿಕ್ತು ನಮಗೆ. ಯಾಕಂದರೆ ನಾವು ಹೋಗಿದ್ದು ಆಲ್ಮೋಸ್ಟ್ ಸಂಜೆ 6 ಗಂಟೆ ಆಗ್ತಿತ್ತು, ಸಂಜೆ ಆಲ್ಮೋಸ್ಟು 5:30 6 ಗಂಟೆ. ಸೊ ಅಷ್ಟೊತ್ತಿಗೆ ಯಾವುದೊಂದು ಎಂಟ್ರೆನ್ಸಲ್ಲೇ ಪಾರ್ಕಿಂಗ್ ಸಿಕ್ತು. ಸೊ ಕಾರ್ ಪಾರ್ಕ್ ಮಾಡಿ ಸೀದಾ ನಾವು ಹೊರಟಿದ್ದೆ ಕಪಿಲಾ ನದಿ ಕಡೆಗೆ. ನಾನು ನಂಜನಗೂಡಿಗೆ ಹೋಗ್ತಿರೋದು 4ನೇ ಸತಿ ಅನಿಸುತ್ತೆ. ಈ ಥರ ಸ್ಥಳಗಳು ಎಷ್ಟೇ ಸತಿ ನಾವು ಹೋಗಿರೋ ಜಾಗಕ್ಕೆ ಮತ್ತೆ ಮತ್ತೆ ಹೋದ್ರೂ ಬೇಜಾರಾಗಲ್ಲ. ಏನೋ ಒಂಥರ ಅಲ್ಲಿ ಏನು ಜಾಸ್ತಿ ನೋಡೋದಿಲ್ಲ ಅಂದ್ರೂ ದೇವ್ರ ದರ್ಶನಕ್ಕೋಸ್ಕರ ಕಪಿಲಾ ನದಿ ಇದೆಯಲ್ಲ, ಕಪಿಲಾ ಹೋಗಿದ ತಕ್ಷಣ ಕಪಿಲಾ ನದಿಯಲ್ಲಿ ಮುಳುಗಿದ್ದು ಕೆಲವು ಸ್ನಾನನೇ ಮಾಡ್ತಾರೆ ಶಾಂಪು ಸೋಪೆಲ್ಲ ಹಾಕ್ಕೊಂಡು. ನಾವು ಜಸ್ಟು ನೀರಲ್ಲಿ ಮುಳುಗೆದ್ದು ಹೋಗಬೇಕು ಅಂತ. ಸೊ ಕಪಿಲಾ ನದಿಗೆ ಇವಾಗ ಮುಂಚೆ ಎಲ್ಲ ಅಡ್ಡ ರೋಡ್ ದಾಟಿ ಫುಲ್ಲು ಕ್ರೌಡ್ ಆಗಿಬಿಡ್ತಿತ್ತು, ಅಲ್ಲೆಲ್ಲ ಪಾರ್ಕಿಂಗ್ ಮಾಡೋರು. ಸೊ ಈಗೆಲ್ಲ ಪಾರ್ಕಿಂಗ್ ಎಲ್ಲ ಒಳಗೇನೆ, ಆಮೇಲೆ ಮೈನ್ ರೋಡಲ್ಲೆಲ್ಲ ಪಾರ್ಕಿಂಗ್ ಮಾಡೋಕ್ಕೆ ಬಿಡಲ್ಲ. ತುಂಬ ಡಿಸೆಂಟಾಗಿ ಡಿಸಿಪ್ಲಿನ್ ಆಗಿದೆ. ಬಟ್ ಏನು ಇನ್ನೂ ಏನು ಇಂಪ್ರೂವ್ ಮಾಡಬೇಕು ಅಂತ ಅನಿಸಿದ್ದು ಅಂದರೆ ನನಗೆ ಬಟ್ಟೆಗಳನ್ನೆಲ್ಲ ನೀರೆಲ್ಲ ಬಿಡ್ತಾರೆ. ಸೊ ನೀವು ಮೆಟ್ಲ ಹತ್ರ ತುಂಬ ಪಾಚಿ ಕಟ್ಟಿದೆ, ಮೆಟ್ಲ ಮೇಲೆಲ್ಲ ಜಾರೋ ಚಾನ್ಸಸ್ ಇದೆ, ನೀರು ನಿಂತಿದೆಯಲ್ಲ ಅಲ್ಲಿ. ಸೊ ಅದು ಕ್ಲೀನ್ ಮಾಡಬೇಕು ಡೈಲಿ ಡೈಲಿ, ಇಲ್ಲ ವೀಕ್ಲಿ ಒಂದ್ಸಲ ಕ್ಲೀನ್ ಮಾಡಬೇಕು ಅಂತ. ನನ್ನ ವಿಡಿಯೋ ಏನಾದರೂ ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯದ ಸಮಿತಿ ಇರುತ್ತಲ್ಲ, ಅವ್ರೇನಾದ್ರು ನೋಡ್ತಿದ್ರೆ ಅವ್ರಿಗೊಂದು ಕೋರಿಕೆ ಅಷ್ಟೇ. ಅದನ್ನು ಕ್ಲೀನ್ ಮಾಡಿಸಿದ್ರೆ ಯಾರು ಜಾರು ಬೀಳೋ ಚಾನ್ಸಸ್ ಇರಲ್ಲ. ಮತ್ತು ಬಟ್ಟೆಗಳು ಆಗಾಗ ಅಲ್ಲಿ ಯಾರನ್ನ ಒಬ್ಬರನ್ನ ಕೆಲಸಕ್ಕಿಟ್ಟ ಬಟ್ಟೆಗಳು ತೆಗೆಯೋದಕ್ಕೋಸ್ಕರ ಅಲ್ಲಿ ಆಲ್ರೆಡಿ ಬಿನ್ನೆಲ್ಲ ಇಟ್ಟಿದ್ದಾರೆ, ಒಂದು ಬಟ್ಟೆ ಹಾಕೋದಕ್ಕೆ ಅಂತಲೇ ಜಾಗ ಇಟ್ಟಿದ್ದಾರೆ. ಬಟ್ ಅದೆಲ್ಲ ಹಾಕೋದು ಬಿಟ್ಟು ಕೆಲವ್ರು ನೀರಲ್ಲೇ ಬಿಡ್ತಾರೆ, ಏನೋ ಪಾಪ ಪರಿಹಾರ ಆಗುತ್ತೆ ಅಂತ ಅವ್ರ ನಂಬಿಕೆಗಳು. ಸೊ ಆದ್ದರಿಂದ ಅವ್ರ ನಂಬಿಕೆಗೂ ಏನು ಇದು ಮಾಡೋದು ಬೇಡ, ತೆಗೆದು ಹಾಕೋದಕ್ಕೆ. ಇವಾಗ ತಿರುಪತಿಯಲ್ಲಿ ನೋಡಿದ್ರು ಒಂದು ಕಲ್ಯಾಣಿ ಥರ ಮಾಡಿದ್ದಾರೆ. ಸೊ ಅದ್ರಲ್ಲಿ ಎಷ್ಟು ನೀಟಾಗಿ ಇಟ್ಕೊತಾರೆ, ಆಗಾಗ ತೆಗಿತಾನೆ ಇರ್ತಾರೆ. ಸೊ ಆ ರೀತಿ ಏನಾದರೂ ಮಾಡಬೇಕು ಅಂತ ಕೇಳ್ಕೊತೀನಿ. ಸೊ ಅಲ್ಲಿಂದ ಹೋಗಿ ನಾವು ನೀರಲ್ಲಿ ಮುಳುಗಿದ್ದು ಒಂದು 3 ಸತಿ. ಸೊ ಸೀದಾ ಬಂದು ದೇವಸ್ಥಾನಕ್ಕೆ ಬಟ್ಟೆಲ್ಲ ಚೇಂಜ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಟ್ರಿ. ಆಲ್ಮೋಸ್ಟ್ 6 ಗಂಟೆ ಆಗಿತ್ತು ಸಂಜೆ, ಕತ್ಲಾಗ್ಬಿಟ್ಟಿತ್ತು.
ಆದರೂ ಈ ವಿಡಿಯೋ ಮುಗಿದ್ಮೇಲೆ ನೆಕ್ಸ್ಟ್ ವಿಡಿಯೋ ರಿಲೀಸ್ ಮಾಡ್ತೀನಿ. ಇಲ್ಲಿಂದ ಹೊರಟು ಒಂದು ಸಂಜೆ ದರ್ಶನ ತುಂಬ ಬೇಗನೆ ಆಯಿತು. ಒಂದು 7, 7:30 ಅಷ್ಟೊತ್ತಿಗೆಲ್ಲ ದೇವಸ್ಥಾನದ ಹೊರಗಡೆ ಬಂದುಬಿಟ್ರಿ ನಾವು. ಬಟ್ ಅಲ್ಲಿಂದ 8, 8:30ಗೆ ನಾವು ನಂಜನಗೂಡು ಬಿಟ್ಟು ಮೈಸೂರಿಗೆ 9 ಗಂಟೆ ಅಷ್ಟೊತ್ತಿಗೆ ಮೈಸೂರಿಗೆ ಹೋಗಿ ಚಾಮುಂಡಿ ದೇವಿ ದರ್ಶನ ಕೂಡ ಮಾಡಿದ್ದೀರಿ. ಸೊ ನೈಟ್ ಡ್ರೈವು ಚಾಮುಂಡಿ ಬೆಟ್ಟದ ಮೇಲೆ ಹೇಗಿರುತ್ತೆ ಅಂತಲೂ ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ ನಾನು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಯಾರಾದರೂ ನಂಜನಗೂಡು ಈ ಸೀಸನಲ್ಲಿ ಹೋಗ್ತಿದ್ರೆ ಅವರು ಶೇರ್ ಮಾಡಿ. ಅಲ್ಲೆಲ್ಲ ಮುಗಿಸ್ಕೊಂಡು ಹೋಗೋ ದಾರಿಯಲ್ಲಿ ನಿಮಗೆ ಅನ್ನದಾಸೋಹ ಇದೆ. ಫಸ್ಟು ಸಿಗೋದೇ ಎಂಟ್ರಿಲಿ ಕಲ್ಯಾಣಿ ಸಿಗುತ್ತೆ. ನೀವು ಪಾರ್ಕಿಂಗ್ ಕಡೆಯಿಂದ ಹೊರಟ್ರೆ ಅನ್ನದಾಸೋಹ ಮುಂದೆನೇ ಕಲ್ಯಾಣಿ, ಅದ್ರ ಪಕ್ಕದಲ್ಲೇ ದೇವಸ್ಥಾನ ಎಂಟ್ರಿ ಗೇಟು. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ದೇವಸ್ಥಾನದ ಒಳಗೆ ನಮಗೆ ಚಿತ್ರೀಕರಣ ಮಾಡೋಕ್ಕೆ ಬಿಡೋದಿಲ್ಲ, ವಿಡಿಯೋ ಶೂಟಿಂಗ್ ಎಲ್ಲ ರೆಸ್ಟ್ರಿಕ್ಟೆಡ್ ಇದೆ. ಸೊ ಅದರಿಂದ ದೇವಸ್ಥಾನದ ವರಂಡ ಮಾತ್ರ ತೋರಿಸ್ತೀನಿ. ಗರ್ಭಗುಡಿವರೆಗೂ ನಾವು ಚಿತ್ರೀಕರಣ ಮಾಡಿಲ್ಲ. ವರಂಡವರೆಗೂ ನಾವು ಹೋಗಿ ತುಂಬ ರಶ್ ಇತ್ತು, ಕ್ಯೂ ಇತ್ತು. ಬಟ್ ಆದರೂ ಏನು ಅಷ್ಟೊಂದು ಲೇಟ್ ಆಗಲಿಲ್ಲ, ಬೇಗ ಬೇಗ ದರ್ಶನ ಮುಗೀತಿತ್ತು. ಸೊ ಸೀಸನ್ ಆಗಿದ್ರೂ ಕ್ರೌಡ್ ಏನು ಅಷ್ಟೊಂದೇನಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಟೈಮಿಂಗ್ಸ್ ಕೂಡ ಇಲ್ಲಿ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ. ಮತ್ತು ಅದ್ರ ಮುಂದೆನೇ ಇದಿದೆ, ಬುಲ್ ಟೆಂಪಲ್ ಇದೆ, ಒಂದು ಬಸವಣ್ಣ, ದೊಡ್ಡ ಬಸವಣ್ಣ ಇದೆ, ಅದನ್ನು ಕೂಡ ದರ್ಶನ ಮಾಡ್ಕೊಂಡು ಬರ್ಬೋದು ಆರಾಮಾಗಿ. ಪೀಸ್ಫುಲ್ಲಾಗಿ ಆಯಿತು ದರ್ಶನ ನಮ್ಮದು. ಸೊ ನೀವೇನು ಪ್ಲ್ಯಾನ್ ಮಾಡ್ತಿದ್ರೆ ಹೋಗ್ಬೋದು. ಈ ಸೀಸನ್ ಕ್ರೌಡ್ ಇರುತ್ತೆ ಅಂತ ಏನು ಅಂದ್ಕೊಳ್ಳೋದೇನು ಬೇಕಿಲ್ಲ, ಅಷ್ಟೊಂದೇನು ಕ್ರೌಡ್ ಇರಲ್ಲ. ನೀವು ಎಷ್ಟೊತ್ತಿಗಾನ ಹೋಗಿ ಲೈನು ಪಾಸ್ ಮಾಡ್ತಾ ಇರ್ತಾರೆ, ಇಲ್ಲೇನು ಕೂಡ ಹಾಕೋದು, ಲೈನು ಬೆಳಿಬೇಕು ಅಂತ ನಿಲ್ಲಿಸ್ಕೊಳ್ಳೋದು ಪೂಜೆಗೆಲ್ಲ. ಸೊ ಆ ಥರ ಏನೂ ಲೈನ್ ಇಲ್ಲ, ಹೋಗಿ ಎಂಜಾಯ್ ಮಾಡಿ.